ಧಾರವಾಡದಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ವಿನಯ್ ಕುಲಕರ್ಣಿ ಅಭಿಮಾನಿಗಳ ಬಳಗ ಹಾಗೂ ಧಾರವಾಡ ಧ್ವನಿ ಸಂಘಟನೆಯ ಸಂಯುಕ್ತ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದರ ಮೂರ್ತಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ಒಟ್ಟು ನೂರ ಒಂದು ಬುಕ್ಕುಗಳನ್ನು ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಲಾಯಿತು. ಯುವ ಜನತೆಗೆ ಸ್ವಾಮಿ ವಿವೇಕಾನಂದರ ಆದರ್ಶಗಳು ಹಾಗೂ ಚಿಂತನೆಗಳು ಪ್ರೇರಣೆ ಆಗಬೇಕು ಎಂಬ ಉದ್ದೇಶವನ್ನು ಈ ಕಾರ್ಯಕ್ರಮದ ಮೂಲಕ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಪದ ಅಧಿಕಾರಿಗಳು, ಅಭಿಮಾನಿಗಳು ಹಾಗೂ ಸ್ಥಳೀಯರು ಭಾಗವಹಿಸಿದ್ದರು.
ಇವತ್ತಿನ ಯುವಕರ ಸ್ಫೂರ್ತಿ ಸ್ವಾಮಿ ವಿವೇಕಾನಂದ ಅವರ ಜನ್ಮದಿನ. ಅದಕ್ಕೆ ಇವ ಜನ್ಮದಿನದ ಅಂಗವಾಗಿ ಸಮಸ್ತ ಜನತೆಗೆ ಸ್ವಾಮಿ ವಿವೇಕಾನಂದ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಯುವಕರ ಸ್ಫೂರ್ತಿ ಇವತ್ತು ಯಾವ ರೀತಿ ಯುವಕರಿಗಾಗಿ ಸ್ವಾಮಿ ವಿವೇಕಾನಂದ ಅವರು ಕೆಲಸ ಮಾಡಿದ್ದಾರೆ, ಆ ಸತ್ವ ಸಿದ್ಧಾಂತಗಳನ್ನು ಇವತ್ತು ನಮ್ಮಲ್ಲಿ ಯುವಕರುಗಳನ್ನು ಅಳವಡಿಸ್ಕೋಬೇಕು. ಅಂದ್ರೆ ಈ ಸ್ವಾಮಿ ವಿವೇಕಾನಂದ ಅವರ ಈ ಜನ್ಮದಿನವನ್ನು ಸಾರ್ಥಕ ಆಕೈತಿ. ಅದೇ ರೀತಿ ಸ್ವಚ್ಛತಾ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು. ಯಾಕಂದ್ರೆ ಸ್ವಾಮಿ ವಿವೇಕಾನಂದ ಅವರು ಕಾವಿನ ಧರಿಸಿದ್ರು ಅವ್ರ ಕಿಶೆಗೂ ಕಿಶೆ ಇದ್ದಿದ್ದಿಲ್ಲ. ಅದೇ ರೀತಿ ಇವತ್ತಿನ ಕಾಲದಾಗೂ ಯುವಕರು ಎಲ್ಲ ಚಟಗಳನ್ನು ಮುಕ್ತಿ ಹೊಂದಿ ಮುಂದಿನ ದಿನದಲ್ಲಿ ಸ್ವಾಮಿ ವಿವೇಕಾನಂದರ ಸ್ಫೂರ್ತಿಯನ್ನು ಅಳವಡಿಸ್ಕೋಬೇಕು. ಮತ್ತು ಅದೇ ರೀತಿ ನಾವು ಇವತ್ತೆಲ್ಲರೂ ಕೂಡಿಸಿ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಅವತ್ತು ಮತ್ತು ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗದಿಂದ ಒಂದು ನೂರ ಒಂದು ಬುಕ್ಗಳನ್ನು, ಸ್ವಾಮಿ ವಿವೇಕಾನಂದವರ ನೂರ ಒಂದು ಬುಕ್ಗಳನ್ನು ವಿದ್ಯಾರ್ಥಿಗಳಿಗೆ ಹಂಚುವ ಮುಖಾಂತರ ಇವತ್ತು ಒಂದು ಸ್ವಾಮಿ ವಿವೇಕಾನಂದ ಅವ್ರನ್ನ ಜನ್ಮದಿನವನ್ನು ಒಂದು ಹೆಚ್ಚಿಗೆ ಹೆಚ್ಚಿಗೆ ವಿಜೃಂಭಣೆಯಿಂದ ಆಚರಿಸ್ಬೇಕಾಗತ್ತೇವೆ. ಮತ್ತು ಈ ತತ್ವ ಸಿದ್ಧಾಂತಗಳನ್ನು ಅವರು ಅಳವಡಿಸ್ಕೋಬೇಕು ಅಂತ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಇವತ್ತು ಆ ಬುಕ್ಗಳನ್ನು ಹಂಚುವಂಥ ವ್ಯವಸ್ಥೆ ಮಾಡಾಕತ್ತೀವಿ.
ಇವತ್ತು ನಮ್ಮ ಧಾರವಾಡ ಧ್ವನಿಯಿಂದ ನಮ್ಮ ಇವತ್ತು ವಿವೇಕಾನಂದ ಜಯಂತಿ ನಿಮಿತ್ತವಾಗಿ ವಿವೇಕಾನಂದ ಮೂರ್ತಿಗೆ ಮಾಲಾರ್ಪಣೆ ನಮ್ಮ ಧಾರವಾಡ ಧ್ವನಿಯಿಂದ ಎಲ್ಲ ನಮ್ಮ ಸಂಘಟಕರು ಕೂಡ್ಕೊಂಡ ಮಾಲಾರ್ಪಣೆ ಮಾಡಲಾಯಿತು. ಇವತ್ತು ಒಂದು ಹೇಳೋದು ಇಚ್ಛೆ ಅಂತಂದ್ರೆ, ಸಮಸ್ತ ನಾಡಿನ ಜನತೆಗೆ ಧಾರವಾಡ ಧ್ವನಿಯಿಂದ ವಿವೇಕಾನಂದ ಜಯಂತಿ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಇವತ್ತಿನ ಈ ವಿವೇಕಾನಂದರ ತತ್ವ ಸಿದ್ಧಾಂತಗಳನ್ನು ಯುವಕರು ಅಳವಡಿಸ್ಕೊಂಡು ಈ ಚಟಾದಿಗಳನ್ನು ಮುಕ್ತಿ ಹೊಂದಿ ಎಷ್ಟು ಸಾಧ್ಯಕ್ಕತ್ತೋ ಅಷ್ಟು ಸಮಾಜದ ವಿವೇಕಾನಂದರ ಕೊಡುಗೆಗಳನ್ನು ಕೊಡಬೇಕಂಥೇಳಿ ಈ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ಧಾರವಾಡ ಧ್ವನಿ ವತಿಯಿಂದ ನಾವು ಎಲ್ಲರೂ ಸೇರಿ ಇವತ್ತು ಏನು ಇವತ್ತು ವಿವೇಕಾನಂದ ಸರ್ಕಲ್ ಇರ್ತಕ್ಕಂಥ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ, ಯಾಕಂದರೆ ಇವತ್ತು ಯುವಕರು ತುಂಬ ದುಶ್ಚಟಗಳಿಗೆ ದಾಸ ದಾಸರಾಗ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಏನು ನಮ್ಮ ವಿವೇಕಾನಂದರು ಏನು ನಮ್ಮ ಯುವ ಯುವ ಪೀಳಿಗೆಗೆ ಯಾವ ರೀತಿ ಮಾರ್ಗದರ್ಶನ ಮಾಡಿದ್ದಾರೆ, ಆ ಮಾರ್ಗದರ್ಶನವನ್ನು ನಾವೆಲ್ಲರೂ ತಿಳಿ ಹೇಳಬೇಕಾಗೈತಿ. ಇವತ್ತು ಪ್ರತಿಯೊಂದು ಶಾಲಾ ಕಾಲೇಜ್ಗಳಿಗೆ ನಮ್ಮ ಧಾರವಾಡ ಧ್ವನಿಯಿಂದ ಕೂಡ ನಾವು ಒಂದು ಹಮ್ ಕಾರ್ಯಕ್ರಮ ಹಮ್ಮಿಕೋಬೇಕಂತ ಮಾಡಿದ್ದೀವಿ. ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಹೋಗಿ ಮಕ್ಕಳಿಗೆ ಈ ವಿವೇಕಾನಂದರ ಬಗ್ಗೆ ತಿಳಿ ಹೇಳಬೇಕಂತ ಹೇಳಿ ನಾವು ಒಂದು ಕಾನ್ಸೆಪ್ಟ್ ಮಾಡ್ಕೋತಾ ಇದ್ದೀವಿ. ಮಾಡಿಕೊಂಡು ಒಟ್ಟು ವಿವೇಕಾನಂದರ ಏನು ಅವರು ಯುವಕರಿಗೆ ಒಂದು ಮಾರ್ಗದರ್ಶನ ಆಗೋ ರೀತಿಯಲ್ಲಿ ಏನು ಹೇಳಿದಾರೆ ಅದನ್ನು ಎಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳಿ ಈ ಮೂಲಕ ಹೇಳೋಕ್ಕೆ ಇಚ್ಛೆಪಡ್ತೇನೆ.
Kranti Samachar T V, Dharwad.